ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಉದಯಣ್ಣ ಉಮೇಶ್ ಅಣ್ಣ ನಾನು ಅವ್ರನ್ನ ಮೊದಲನೇ ಸಾರಿ ಭೇಟಿ ಮಾಡಿದ್ದು ಉದಯ ಅಣ್ಣ ಉಮೇಶ್ ಅಣ್ಣನ್ನು ತುಂಬ ಸಲ ಮೀಟ್ ಮಾಡಿದ್ದೀನಿ ಬಂದಿದ್ದು ಆಯಿತು ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಧರ್ಮಣ್ಣ ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ಸುಮಾರು ಒಂದು ವರ್ಷದ ಮುಂಚೆನೇ ಮಾತುಕತೆ ಆಗಿತ್ತು ಒಂದಷ್ಟು ಕಾರಣಗಳಿಂದ ಸಿನಿಮಾ ಆಗಿರಲಿಲ್ಲ ಸೊ ಈಗ ಶುರು ಆಗಿದೆ ಇಪ್ಪತ್ತ ಐದನೇ ತಾರೀಕಿಂದ ಶೂಟಿಂಗ್ ಶುರು ಆಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಧರ್ಮಣ್ಣ ನಮ್ಮ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನಾವು ಉಳಿಸ್ಕೋತೀವಿ ಜೊತೆಗೆ ಶಶಾಂಕ್ ತುಂಬ ಒಳ್ಳೆಯ ಮ್ಯೂಸಿಕ್ ಮಾಡ್ತಾನೆ ನನಗೆ ತುಂಬ ಇಷ್ಟ ಅವನು ಅವನ ವೋಕಲ್ ಇಷ್ಟ ಆಗ್ತಿತ್ತು ಅಂಡ್ ಗೌಳಿ ಸಿನಿಮಾದ ಆದಮೇಲೆ ಅವನ ಮ್ಯೂಸಿಕ್ಕೂ ತುಂಬಾ ಇಷ್ಟ ನನಗೆ ತುಂಬ ಒಂದು ಪ್ಯಾಷನೇಟಾಗಿ ಆಗಿ ಕೆಲಸ ಮಾಡ್ತಾನೆ ಆ್ಯಂಡ್ ಇನ್ನೊಂದು ಸಿನಿಮಾ ಇದೆ ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ತೀವಿ ಬಟ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ದಾನೆ ಒಂದು ಟೈಟಲ್ ಟ್ರ್ಯಾಕ್ ಲೂಸ್ ಮಾಡ ಅಂತಾನೆ ತುಂಬ ಚೆನ್ನಾಗಿ ಸೌಂಡಿಂಗ್ ಇದೆ ಆ್ಯಂಡ್ ಸೂಪರ್ ಹಿಟ್ ಆಗೋ ಎಲ್ಲ ಲಕ್ಷಣಗಳಿದೆ ಆ ಸಾಂಗಲ್ಲಿ ಅದರ ಜೊತೆಗೆ ರಂಜನ್ ಈ ಸಿನಿಮಾ ಎಡಿಟ್ ಮಾಡ್ತಿದ್ದಾನೆ ಈ ಮುಂಚೆ ಸಿನಿಮಾ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಕೇಳಿದೆ ಅವನ ಫೋನ್ ಮಾಡಿ ಈ ಥರ ಒಂದು ಸಿನಿಮಾ ಎಡಿಟ್ ಮಾಡ್ತೀಯ ನೀನು ಬಿಕಾಸ್ ಅವನು ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ ಕೇಳಿದಾಗ ಖಂಡಿತವಾಗ್ಲೂ ಮಾಡ್ತೀನಿ ಅವಕಾಶ ಕೊಡಿ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತೀನಿ ಅಂದಾಗ ಓಕೆ ಅಂತ ಹೇಳಿ ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿಸಿ ಒಂದು ಅವಕಾಶ ಅವನಿಗೆ ಸಿಕ್ಕನ್ ಸಿಕ್ಕಿದೆ ಈ ಸಿನಿಮಾದಿಂದ ಆ್ಯಂಡ್ ಪ್ರದೀಪ್ ರೆಡ್ಡಿ ನಮ್ಮ ಡಿ ಒ ಪಿ ಅವನ್ನ ಈ ಸಿನಿಮಾಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಯಾಕಂದರೆ ಈಗ ಹೊಸಬ್ರನ್ನ ಮೀಟ್ ಮಾಡಿ ಸಿನ್ಮಾ ಮಾಡೋಣ ಅಂದಾಗ ಓಕೆ ಅಂತ ಒಪ್ಕೋತಾರೆ ಈಗ ಒಂದು ಹದಿನೈದು ವರ್ಷದ ಸ್ನೇಹಿತನಿಗೆ ಒಂದು ಸಿನ್ಮಾ ಮಾಡೋ ನಮ್ಮ ಜೊತೆಲಿ ಅಂತ ಹೇಳಿದ್ರೆ ಸ್ವಲ್ಪ ಬಾರಿ ಅವನು ಕಣ್ಣಿಗೆ ಎಳಿತಾನೆ ಸಿಕ್ಕಾಬಿಟ್ಟೆ ಸಾತ್ರ ಒಂದು ವ್ಯಕ್ತಿ ಅವನು ಅಂದರೆ ಅವ್ನಿಗೆ ತುಂಬ ಡೀಟೈಲಿಂಗ್ ಬೇಕು ಬಟ್ ನಾವು ಹೇಳ್ತೀವಿ ನಾವು ಹೇಳೋದು ಅವ್ನಿಗೆ ಅರ್ಥ ಆಗಲ್ಲ ಯಾಕಂದರೆ ಅವ್ನು ಜಾಸ್ತಿ ಕೆಲಸ ಮಾಡಿರೋದೆಲ್ಲ ರಾಜ್ ಶೆಟ್ಟಿ ಅವ್ರ ಜೊತೆ ಸೊ ಅವ್ರು ಮಾಡೋ ಅಷ್ಟು ಡೀಟೇಲಿಂಗ್ ಅಂದರೆ ಆ ಭಾಷೆ ಅವ್ನಿಗೆ ಅರ್ಥ ಆಗೋದ್ರಿಂದ ನಾವು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಫಸ್ಟ್ ಮೀಟಿಂಗಲ್ಲಿ ಸೊ ಒಂದು ಸ್ವಲ್ಪ ಒದ್ದಾಡಿದ್ವಿ ಅವನ್ನ ಒಪ್ಸೋದಕ್ಕೆ ಆಮೇಲೆ ಒಪ್ಕೊಂಡು ಆಯಿತು ಬಿಡು ಮಚ್ಚ ಮಾಡೋಣ ಅಂತಂದ ಥ್ಯಾಂಕ್ ಯು ಮಚ್ಚ ತುಂಬ ಖುಷಿ ಆಯಿತು ಥ್ಯಾಂಕ್ ಯು ಜೊತೆಗೆ ವಿವಾನ್ ಅವರನ್ನು ತುಂಬ ಒಳ್ಳೆಯ ಗೆಳೆಯ ಅವರು ನಾನು ಸಾಕಷ್ಟು ಸೀರಿಯಲ್ಗಳು ನೋಡಿದ್ದೀನಿ ಸಿನಿಮಾಲು ನಟನೆ ಮಾಡಿದ್ದಾರೆ ನನಗೆ ಒಂದು ಒಂದು ತುಂಬ ಡೈನಮಿಕ್ ಆಗಿರೋವಂಥ ಒಂದು ಕ್ಯಾರೆಕ್ಟರ್ ಬೇಕಿತ್ತು ಸಿನಿಮಾಗೆ ಸೊ ಅವರನ್ನು ನೋಡಿದಾಗ ಈ ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ಬೋದು ಅನ್ನೋದೊಂದು ಮನ್ಸಿಗೆ ಬಂತು ಥ್ಯಾಂಕ್ಸ್ ವಿವಾನ್ ಆ್ಯಂಡ್ ರಿತೇಶ್ ಅವನು ಗೊತ್ತು ನಿಮ್ಮೆಲ್ಲರಿಗೂ ಕೆಲಸಕ್ಕಿಂತ ಜಾಸ್ತಿ ಥಿಯೇಟರ್ ಮಾಡೋದೇ ಜಾಸ್ತಿ ಅವನು ಸೊ ಈ ಸಿನಿಮಾಲು ಅದೇ ಥರದೊಂದು ಪಾತ್ರ ಖಂಡಿತವಾಗ್ಲೂ ಅವ್ನು ಮಾಡ್ತಾನೆ ಥ್ಯಾಂಕ್ ಯು ಆ್ಯಂಡ್ ಆದಿ ನಾನು ಆ್ಯಕ್ಚುಲಿ ಜೋಗಿ ಸಿನ್ಮಾ ನೋಡಿದಾಗ ಇವ್ರ ಪಾತ್ರ ನೋಡಿ ಗುರು ಯಾರು ಗುರು ಇರು ಅಂತ ಅಂದ್ಕೊಂಡಿದ್ದು ಉಂಟು ಬೈಕೊಂಡಿದ್ದು ಉಂಟು ಅದಾಗಿದ್ದು ಒಂದು ವರ್ಷ ಆದಮೇಲೆ ಲೂಸ್ ಸಿನಿಮಾ ದುನಿಯಾ ರಿಲೀಸ್ ಆಯಿತು ಆವಾಗ ನನ್ನ ನೋಡಿ ಬೈಕೊಂಡವರು ಉಂಟು ಸೊ ನಮ್ಮ ಇಬ್ಬರು ಅದೊಂದು ನಂಟು ತುಂಬ ಚೆನ್ನಾಗಿದೆ ಸೊ ಆಗಿದೆ ಹೌದು ಅಲೆಮಾರಿ ಮಾಡಿದ್ರು ಇಬ್ಬರು ಸೊ ಅದು ತುಂಬ ಚೆನ್ನಾಗಾಯಿತು ಅಂಡ್ ಈ ಸಿನಿಮಾನು ತುಂಬ ಚೆನ್ನಾಗಿ ಆಗುತ್ತೆ ಓಕೆ ಡಾರ್ಲಿಂಗು ಸಾರಿ ಡಾರ್ಲಿಂಗ್ ಅಂತ ತುಂಬ ಚೆನ್ನಾಗಿದೆ ಎರಡೂ ಸಿನಿಮಾ ಈ ಸಿನಿಮಾನು ಇಟ್ ವಿಲ್ ಮೇಕ್ ವಂಡರ್ಸ್ ತುಂಬ ಮಜಾ ಇರುವಂಥ ಒಂದು ಸಿನಿಮಾ ಆ್ಯಂಡ್ ಇನ್ನೊಂದು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ನಮ್ಮ ಪವನ್ ಮತ್ತು ಶರೀಫ್ ಭೈ ಅವರಿಬ್ಬರು ತುಂಬಾ ಮುಂದೆ ನಿಂತು ಈ ಸಿನಿಮಾ ಮಾಡಲೇಬೇಕು ಅಂತ ಅವರು ತುಂಬ ಪ್ರಯತ್ನ ಪಟ್ಟರು ಇವತ್ತು ಮುಹೂರ್ತ ಆಗಿದೆ ಆ್ಯಂಡ್ ಈ ಸಿನಿಮಾ ಕೂಡ ಆದಷ್ಟು ಬೇಗ ನಾವು ರಿಲೀಸ್ ಮಾಡೋದಕ್ಕೆ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದು ಖಂಡಿತವಾಗ್ಲೂ ಆಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಮರೆತೋಗಿದ್ದು ಲಾಸ್ಟಲ್ಲಿ ಇವಾಗ ಸೊ ನಮ್ಮ ಡೈರೆಕ್ಟ್ರು ನಾನು ಆ್ಯಕ್ಚುಲಿ ಒಂದು ಅವ್ರು ಆರು ಅಂದರು ನಾನು ಮದುವೆ ಆಗೋಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತಿದ್ದೆ ಒಂದು ಎಂಟೊಂಬತ್ತು ವರ್ಷ ಆಗಿದೆ ನಾ ಪರಿಚಯ ಆಗಿ ಕಂಸ ಅಂತ ಒಂದು ಕತೆನ ಹೇಳಿದ್ರು ಅದು ಶೂಟ್ ಮಾಡಬೇಕಿತ್ತು ಅದು ಸ್ವಲ್ಪ ಬಜೆಟ್ ಜಾ ಜಾಸ್ತಿ ಆಗ್ತಿತ್ತು ಅಥವಾ ಹಂಗಾಗಿ ಇದಾಗಲ್ಲ ಡೈರೆಕ್ಟ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೆ ಇದ್ದೆ ಕೊನೆಗೆ ಧರ್ಮಣ್ಣ ಅವ್ರು ಸಿಕ್ಕಿದ್ರು ಈ ಸಿನಿಮಾ ಲೂಸ್ ಮಾಡ ಅವರು ಕತೆ ಬರೆದು ನನ್ನ ಆ್ಯಕ್ಟ್ ಮಾಡಿಸೋ ಅಂಥ ಅವಕಾಶ ನನಗೂ ಸಿಕ್ಕಿದೆ ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ ಆ್ಯಂಡ್ ಎಸ್ ಇದು ಮಂಗ್ಳೂರಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಖಂಡಿತವಾಗ್ಲೂ ಮ್ಯಾಂಗ್ಳೂರು ಡೈಲೆಕ್ಟು ಇರುತ್ತೆ ಜೊತೆಗೆ ನಾರ್ತ್ ಕರ್ನಾಟಕದ ಡೈಲೆಕ್ಟು ಇರುತ್ತೆ ಬ್ಯಾಂಗ್ಳೂರ್ದು ಇರುತ್ತೆ ಸೊ ಎಲ್ಲ ಪಾತ್ರಗಳು ತುಂಬ ಬಂದು ಸೇರುತ್ತೆ ಇದರಲ್ಲಿ ಸೊ ಹಾಗಾಗಿ ಬರೀ ಕೋಸ್ಟಲ್ ಅಂತಲೇ ಆಗೋಲ್ಲ ಸೊ ಎಲ್ಲ ಭಾಷೆಯೂ ಮಾತಾಡ್ತೀವಿ ಅಂದರೆ ಕನ್ನಡನೇ ಬೇರೆ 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 ಡೈಲೆಕ್ಟಲ್ಲಿ ಖಂಡಿತವಾಗ್ಲೂ ಇರುತ್ತೆ ಸೊ ಹಾಂ ಅದು ತುಂಬಾ ಥರ ಆ್ಯಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿರೋದಕ್ಕೆ ಆ್ಯಂಡ್ ಫಸ್ಟ್ ಟೈಮ್ ನಾನು ನೆನಪೀ ಒಂದು ಸಿನಿಮಾ ಮೂವರ್ತಕ್ಕ ಬಂದಿದ್ದಾಳೆ ಥ್ಯಾಂಕ್ ಯು ಹಾದಿಯವ್ರ ವೈಫು ಇದೆ ಫಸ್ಟ್ ಟೈಮ್ ಅಂತ ಬಂದಿರೋದು ಥ್ಯಾಂಕ್ ಯು ಅದಕ್ಕೆ ಬಂದಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ನಮ್ಮ ಧರ್ಮಣ್ಣ ಅವರ ಫ್ಯಾಮಿಲಿನೂ ಬಂದಿದ್ದಾರೆ ಎಲ್ರಿಗೂ ಥ್ಯಾಂಕ್ ಯು ಕೊನೆಯದಾಗಿ ಬಂಡೆ ಮಕ್ಕಳನ್ನು ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಸಪೋರ್ಟ್ ನಮ್ಮಲ್ಲಿರಲಿ ಥ್ಯಾಂಕ್ ಯು ಸೋ ಮಚ್ ಹಾಂ ಫಸ್ಟ್ ಟೈಮ್ ಅದಲ್ಲ ಸೆಕೆಂಡ್ ಟೈಮ್ ಲೀಡರ್ ಸಿನಿಮಾದಲ್ಲೊಂದು ಪಾತ್ರ ಮಾಡಿದ್ದೆ ಅದು ಶಿವಣ್ಣನ ಜೊತೆ ಮಾಡಿದಾಗ ಅದು ಮಂಗಳೂರಿಂದ ಬರುವಂತ ಒಂದು ಕ್ಯಾರೆಕ್ಟರು ಅದೊಂದು ಆಯ್ತು ಅದು ಬಿಟ್ಟರೆ ಇದೆ ಅವರೇ ಸುಳ್ಳು ಹೇಳದ್ರೆ ಹಿಂಗೆ ಸರ್ ಇದು ಯಾರ ಮಾತು ಕೇಳಿದ್ರು ಅವ್ರ ಮಾತು ಕೇಳ್ಬೇಕು ತಾನು ಮನೆಗೆ ಹೋದ್ಮೇಲೆ ಅಂತಿದ್ದೇ ಇರೋದು ಏನೇ ಧೈರ್ಯವಾಗಿ ಆಚೆ ಮಾತಾಡ್ಬೋದು ಮನೆಗೆ ಹೋಗಿ ಬಾಗಿಲು ತೆಗೆದ ತಕ್ಷಣ ಸ್ವಲ್ಪ ತಲೆ ಬಗ್ಸ್ಬೇಕು ಅದೊಂದು ಮಾತಿದೆಯಲ್ಲ ತಾಳಿ ಕಟ್ಟೋವಾಗ ಮಾತ್ರ अंगस तले तले बगस्तार अदल नवे याव तगस्बु तुम अनुभव आहे शिवंजु नमस्ते हय हाय हाय ಇಲ್ಲ ಪ್ರಯತ್ನ ಯಾವುದು ಆಗಿರಲಿಲ್ಲ ಡಿಸ್ಕಷನ್ ಸುಮ್ಮನೆ ಹಂಗೆ ಖಾಲಿ ಪುಲಿ ಮಾತಾಡಬೇಕಾದ್ರೆ ಮಾಡಿಬಿಡೋಣ ಅದೇ ಟೈಟ್ಲ್ ಇಟ್ಕೊಂಡು ಅಂತ ಬಟ್ ಹಂಗೆ ವರ್ಕ್ ಆಗೋಲ್ಲ ಅವರು ಒಂದು ತುಂಬ ಒಂದು ನನ್ನ ಇವತ್ತವರೆಗೂ ಇಂಡಸ್ಟ್ರೀಲಿ ಎಲ್ಲರೂ ಕರಿತಿರೋದೆ ಆ ಹೆಸರಲ್ಲಿ ಸೊ ಅದನ್ನು ಮಾಡಬೇಕಂದ್ರೆ ತುಂಬ ಪ್ರಾಪರಾಗಿ ಜಸ್ಟಿಫೈ ಆಗಬೇಕು ಸೊ ಹಂಗಾಗಿ ವೆಯ್ಟ್ ಮಾಡ್ತಿದ್ವಿ ಈ ಸಿನಿಮಾಗೂ ಸ್ಟಾರ್ಟಿಂಗಲ್ಲಿ ನಾನು ಬೇಡ ಅಂತಲೇ ಹೇಳ್ತಾ ಇದ್ದೆ ಅದಾದಮೇಲೆ ಕತೆ ಬರಿತಾ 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 ತುಂಬ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಬಂತು ಸೊ ಹಂಗಾಗಿ ಈ ಟೈಟ್ಲ್ನ ಇಟ್ಕೊಂಡು ಮಾಡ್ತಾಯಿದ್ದೀವಿ ಖಂಡಿತ ಇಲ್ಲ ಸರ್ ಆ್ಯಕ್ಚುಲಿ ಅದು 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 ಮುಗ್ದೋಯ್ತು ಆವಾಗ ಸೊ ಲೂಸ್ ಮಾಡ ಹೊಸ ಹೊಸದಾಗಿ ಒಬ್ಬ ಬರ್ತಾನೆ ಸೊ ಒಂದು ಅಂದರೆ ಇದ್ರಲ್ಲಿ ತುಂಬ ಆಗಿ ತೋರಿಸ್ತಾ ಇದ್ದೀವಿ ಆ್ಯಂಡ್ ಸಾಕಷ್ಟು ಸಿನಿಮಾಗಳು ಬರ್ತಿದೆ ಸೊ ಅದ್ರ ಮಧ್ಯೆ ಇದೊಂದು ಆಗಬಾರ್ದು ಸೊ ಅದ್ರ ಮೇಲೆ ಏನಾದ್ರು ಒಂದು ಪ್ರಯತ್ನ ಪಡೋಣ ಅಂತ ಅಂದರೆ ತುಂಬ ಆಗಿ ಒಬ್ಬ ಒಂದು ಮಾಫಿಯಾ ಹ್ಯಾಂಡಲ್ ಮಾಡೋಕೋದ್ರೆ ಅಥವಾ ಎಲ್ಲ ಅದನ್ನು ನನ್ನ ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಪ್ರಯತ್ನ ಪಡೋಣ ಆ ಥರದ್ದು ಒಂದು ಐರಿಷ್ಮ್ಯಾನ್ ಆ ಥರದ್ದು ಒಂದು ಆ ಒಂದು ಸ್ಟೈಲಾಗಿ ಮಾಡಬೇಕು ಒಂದು ಐಡಿಯಾದಲ್ಲಿದೆ ಸೊ ನೋಡೋಣ ಮುಂದಕ್ಕೆ ಮಾಸ್ ಮಾದವ್ರು ಇರೋಲ್ಲ ಮಾಸ್ ಮಾಧ ಅವ್ರ ಶಿಷ್ಯ ವಿನೋದ್ ಅವ್ರು ಇರ್ತಾರೆ ಸೊ ವಿನೋದ್ ಅವರು ಈ ಸಿನಿಮಾಗೆ ಫೈಟ್ ಮಾಡ್ತಿದ್ದಾರೆ ಏನು ಸಚಿನ್ ಪೂಜಾರಿ ಅಂತ ಹೊಸ ಪರಿಚಯ ಕೊರಿಯೋಗ್ರಫಿ ಅವರು ನಮ್ಮ ಗಣೇಶ್ ಆಚಾರ್ಯ ಅವರು ಅವರ ಅಸಿಸ್ಟೆಂಟ್ ಆಗಿ ಅವರು ವರ್ಕ್ ಮಾಡ್ತಿದ್ರು ಈ ಸಿನಿಮಾದಲ್ಲಿ ಮೊದಲನೇ ಸರಿ ಅವರು ಸಿನಿಮಾ ಕೊರಿಯೋಗ್ರಫಿ ಮಾಡ್ತಾ ಇರುವಂಥದ್ದು ಆ್ಯಂಡ್ ತುಂಬ ಸ್ಟ್ರಾಂಗ್ ಟೀಮ್ ಇದೆ ನನಗೆ ಭಾರಿ ಖುಷಿ ಇದೆ ಯಾಕಂದರೆ ನಾನು ಮುಂದೆ ನಿಂತು ಈ ಸಿನಿಮಾ ಗೆಲ್ಲಿಸಲೇಬೇಕು ಅನ್ನೋ ಒಂದು ಹಠ ಎಲ್ಲ ಪಟ್ಟು ಹಿಡಿದು ಮಾಡ್ತಾ ಇರುವಂಥ ಒಂದು ಸಿನಿಮಾ ಸೊ ಹಾಗಾಗಿ ಇವತ್ತಿಲ್ಲಿ ಏನು ಕಾಣ್ತಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು ಟೆಕ್ನಿಷಿಯನ್ಗಳಿರ್ಬೋದು ಇದೆಲ್ಲರೂ ನಾನು ತುಂಬ ನೀಟಾಗಿ ಆಗಿ ಇಂಥವ್ರೆ ಇರಬೇಕು ಅಂಥೇಳಿ ಮಾಡ್ತಾ ಇರೋವಂಥದ್ದು ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ ಮಾಡ್ತೀರಾ ಬಟ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಆ್ಯಂಡ್ ಅಖಿಲ್ ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅವನ ಬಗ್ಗೆ ಹೇಳೋದು ಮಾಡ್ತದೆ ಬಿಟ್ಟು ಹೋಗಂಗಿಲ್ಲ ಸೆಂಟ್ರಲ್ ಹೇಳಿದ್ದೀನಿ ಫುಲ್ ಮುಗಿಸ್ಬಿಟ್ಟೆ ಹೋಗ್ಬೇಕು ಅವನು ಧನು ಫೇವರ್ ಜಾಸ್ತಿ ಅವನು ಧನು ಸಿನಿಮಾ ಶುರು ಆದರೆ ಅಲ್ಲಿ ಹೋಗ್ತಾನೆ ಇದೊಂದು ಕಂಡೀಷನ್ ಹಾಕ್ಬಿಟ್ಟು ಹೇಳಿದ್ದೀನಿ ಮುಗಿಸ್ಬಿಟ್ಟೆ ಹೋಗ್ಬೇಕು ರೀ ಹಾಂ ನಮ್ಮ ಸುದರಿ ಅಂಕಲು ಥ್ಯಾಂಕ್ ಯು ಸೋ ಮಚ್ ಅಂಕಲ್ ಥ್ಯಾಂಕ್ ಯು ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಥ್ಯಾಂಕ್ಸ್ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ವರ್ಗದವರ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಾನು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ ನನ್ನ ಚಿನ್ನ ಯೋಗಿಗೆ ಐ ಆಮ್ ವೆರಿ ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಇದು ಬಿಟ್ಟರೆ ನಾನು ಸಿನಿಮಾದ ಬಗ್ಗೆ ಏನೂ ಮಾತಾಡೋದಿಲ್ಲ ಥ್ಯಾಂಕ್ ಯು ವೆರಿ ಮಚ್